ಅರ್ಥ ಆಯ್ತಾ? ಸೊ ಆ ಡೆತ್ ಆಗಿರುವಂತವ್ರನ್ನ ಮನೆಗೆ ಹೋಗಿ ಅವ್ರಿಗೆ ಮಾಹಿತಿ ಕೊಟ್ಟು ಸೊ ಅವರಿಂದ ದಾಖಲಾತಿಗಳನ್ನು ತಗೊಂಡು ಆನ್ಲೈನ್ ಅಲ್ಲೇ ಪೋತಿಕಾತೆ ಮಾಡ್ತಿದ್ದೀವಿ ಈಗ.
ಸರ್, ಹೋಗಿ ಏಜಾಗಿ ಸುಮಾರು ವರ್ಷ ಆಗಿ ಇರ್ತಾರೆ ಡೆತ್ ಸರ್ಟಿಫಿಕೇಟ್ ಇಲ್ಲವಲ್ಲ, ಏನು ಮಾಡ್ತಾರೆ ಅವಾಗ?
ಬೇಕಲ್ಲ.
ಹಾಂ. ಅವರು ಈಗ ಒಂದು ಒಂದು ಎಪ್ಪತ್ತು ಎಂಬತ್ತು ವರ್ಷದಲ್ಲಿ ತೀರೋಗ್ಬಿಟ್ಟಿದ್ದಾರೆ ಆವಾಗ ಡೆತ್ ಸರ್ಟಿಫಿಕೇಟ್ಗಳು ಇಲ್ಲ ಈಗ
ಕೋರ್ಟಿಂದ ತಗೊಳಕ್ ಅವಕಾಶ ಇದೆ.
ಅವಕಾಶ ಇದೆಯಲ್ಲ ಲೋಕ ಅದಾಲತ್
ಅಲಭ್ಯ ತಗೊಳ್ಳಿ ಅಲ್ಲಿಂದ ಹೋಗಿ ಕೋರ್ಟ್
ಕೋರ್ಟಲ್ಲಿ ತಗೊಳ್ಳಿ, ಅವಕಾಶ ಇದೆ.
ಸರ್ ಸರ್ ನಮ್ಮ ಚಾಮನಹಳ್ಳಿದು ಸಿ ಡಿ ಎಸ್ ನಾಲೆ ಏರಿ ಹೋಗಿದೆ. ಸಿ ಡಿ ಎಸ್ ನಾಲೆ ಏರಿಯಿಂದ ಮಲೆಯೂರು ವಡ್ರಕೊಪ್ಪಲ್ಗೆ ಹೋಗುತ್ತೆ ಬನ್ನೂರಿಂದ.
ಓಕೆ.
ಆ ಕೆರೆಯಿಂದ ಅಷ್ಟು ದೂರ ರೋಡ್ ಇಲ್ಲ ಅಂತ, ರೋಡು ಸ್ಕೆಚಿಗೆ ಸೇರಿಲ್ಲ ಅಂದ್ಬಿಟ್ಟು ನಮ್ಮ ಸರ್ವರ್ ಬಂದು ಮೊನ್ನೆ ಆ ಸ್ಕೆಚಲ್ಲಿ ಹೇಳಿದ್ರು.
ಹೌದು.
ಈಗ ಅಲ್ಲಿ ಸಾರ್ವಜನಿಕರು ಓಡಾಡ್ತಾ ಇದ್ದಾರೆ, ಎರಡು ಡಕ್ ಹಾಕಿದ್ದಾರೆ. ಅದನ್ನು ದಯವಿಟ್ಟು ರೋಡು ಅಂತ ಸೇರಿಸ್ಕೊಟ್ಟೋದು ಒತ್ತುವರಿ ಮಾಡ್ಕೊಬಿಟ್ಟಾರೆ ಜನಗಳು.
ಅಲ್ಲ, ಅಲ್ಲ, ಅದು ನೀರಾವರಿ ಇಲಾಖೆದು ಸಂಬಂಧಪಟ್ಟವ್ರು.
ನೀರಾವರಿ ಇಲಾಖೆ ಅವ್ರದ್ದಲ್ಲ ಸರ್, ಸ್ಕೆಚಲ್ಲಿ
ನೀವೇ ಒಂದು ಬಾಯಲ್ಲಿ ಈಗಲೇ ಹೇಳಿದ್ರಿ ಸಿ ಡಿ ಎಸ್ ನಾಲೆ ಅಂತ.
ಸಿ ಡಿ ಎಸ್ ನಾಲೆಯಿಂದ ಮೇಲ್ಗಡೆಗೆ ಆಮೇಲೆ ಮಸಾಣ ಇದೆ, ಬೋಯಿ ಕಾಲುವೆ ಅಂತ ನಮ್ಮ ಚಾಮನಹಳ್ಳಿ ಗುಡ್ಡ, ಚಾಮನಹಳ್ಳಿ ಗುಡ್ಡಕ್ಕೆ ಮಸಾಣಕ್ಕೆ ಆ ರೋಡೆಲ್ಲ ಹೋಗ್ಬೇಕು. ಅಲ್ಲೇ ರೋಡ್ ಇಲ್ಲ ಅಂತ ಸ್ಕೆಚಲ್ಲಿ ಇದ್ದರೆ ನಾವು ಹೆಂಗೆ ಮಾಡೋದು? ಅಲ್ಲಿ ಹೋಗೋದು ಹೆಂಗೆ?
ಏನ್ ಮಾಡಕ್ ಸ್ಕೆಚ್ ಅಲ್ಲಿ ಇರೋದ್ನ ನಕಾಶಲ್ಲಿ ಇರೋದ್ನ ಮಾಡ್ಕೊಡ್ತೀವಿ ನಾವು. ನಕಾಶಲ್ಲಿ ಇಲ್ದಲೇ ಇರೋದ್ನ ಮಾಡ್ಕೊಡಕ್ಕೆ ಅಧಿಕಾರ ಇಲ್ಲ ನನಗೆ, ಮಾಡ್ಲಿಕ್ಕೆ ಆಗಲ್ಲ.
ಮತ್ತೆ ಅದೇನು ಮಾಡ್ಬೇಕು ಸರ್ ಅದನ್ನ?
ಏನ್ ಮಾಡ್ಬೇಕು ಅಂತ ಅಂದ್ರೆ ಈಗ ಆಲ್ರೆಡಿ ರಸ್ತೆ ಇದೆ ಅಂತ ನೀವ್ ಹೇಳ್ತೀರಿ ಇದೆ ಅಂತ ಹೇಳ್ತೀರಿ ಸೊ ನೀವೇನ್ ಮಾಡ್ಬೇಕು, ಈಗ ಈ ತರ ಸಾರ್ವಜನಿಕರಿಗೆ ಬಹಳ ವರ್ಷಗಳಿಂದ ರಸ್ತೆ ಆಗಿ ಬಳಕೆ ಮಾಡ್ತಾ ಇದೀವಿ, ಈ ಜಾಗವನ್ನ ನಕಾಶಲ್ಲಿ ಇಂಡೀಕರಣ ಮಾಡ್ಕೊಡಿ ಅಂತ ಕೇಳ್ಬೇಕು ನೀವು.
ರಸ್ತೆ ಇದೆ, ಓಡಾಡ್ತಾ ಇದ್ದಾರೆ, ಜನಗಳು ಓಡಾಡ್ತಾ ಇದ್ದಾರೆ ಹೌದು.
ನಕಾಶೆಗೆ ಸೇರ್ಸ್ಕೊಡಿ ಅಂತ ಕೇಳ್ಬೇಕು.
ಸರಿ ಸರ್ ಕೊಡ-
ಆಯ್ತಾ
ಅದಕ್ಕೆ ನಕಾಸೆಯಲ್ಲಿ ಆ ಥರ ಕೇಳ್ಕೊಂಡ್ರೆ ಅವ್ರು ಸೇರ್ಸಕ್ಕೆ ಅವಕಾಶ ಇದೆಯಾ ಸರ್
ಅರ್ಜಿ ಕೊಟ್ಟಿದ್ದೀನಿ
ಇದೆ ಇದೆ.
ಇದೆಯಾ
ಅಂದ್ರೆ ಅಲ್ಲೇ ತಿರ್ಗಾಡ್ತಾ ಇರೋದು.
ಅಂದ್ರೆ ಈಗ ಸ್ಥಳೀಯವಾಗಿ ಸಾರ್ವಜನಿಕರು ಅದನ್ನ ರಸ್ತೆಯಾಗಿ ಉಪಯೋಗಿಸ್ತಾ ಇದ್ರೆ ಅದನ್ನ ನಕಾಸೆಗೆ ಸೇರ್ಪಡೆ ಮಾಡೋದಕ್ಕೆ ಅವಕಾಶ ಸರ್ಕಾರದಿಂದ ಅವಕಾಶ ಇದೆ.
ಸೇರ್ಪಡೆ ಮಾಡಿ ಯಾರ್ದು ಜಾಗ
ಸರ್ ಜ- ಸರ್ಕಾರಿ ಜಾಗನೇ ಅದು.
ಮತ್ತೆ ಕೊಡಿ ಹಂಗಾರೆ ಸೇರ್ಸ್ಕೊಡಿ ಕೊಡಿ ಸೇರ್ಸ್ಕೊಡಿ ಪ್ರಸ್ತಾವನೆ ಮಾಡಿ ಕಳ್ಸೋಣ ಆಯ್ತು.
ಆ, ಸರ್ಕಾರಿ ಜಾಗನೇ ಮಸಾಣ ಇದೆ. ಒಂದು ಅರ್ಜಿ ಕೊಟ್ಟಿದ್ದೀನಿ ಈಗ ನಿಮ್ಮ ಹೋದ ತಿಂಗಳು.
ನನಗೆ ನೆನಪು ಮಾಡ್ರಿ ಅದನ್ನ ಅದು ಸ್ವಲ್ಪ ಕೆಲಸ ದೊಡ್ಡ ಕೆಲಸ ಆಯ್ತಾ?
ಅರ್ಜಿ ಕೊಟ್ಟಿದ್ದೀನಿ ಮತ್ತೆ ಇನ್ನೊಂದು ಕೊಡ್ತೀನಿ ಸರ್. ಸರ್, ಅಲ್ಲಿ ಅದು ಸ್ವಲ್ಪ ದೂರನೇ ಇರೋದು ಸರ್ ಅಂದರೆ ಅರ್ಧ ಕಿಲೋಮೀಟ್ರ್ ಇಲ್ಲ ಅದು.
ಮಾಡಿಸ್ ಕಳಿಸ್ತೀವಿ ನೀವು ಪ್ರೋಸೆಸ್ ನ ಏನು ನೀವು ನೀವು ಕೇಳಿಸ್ಕೊಳ್ಳಿ ಅದು ಪ್ರೋಸೆಸ್ ದೊಡ್ಡದು.
ಅಲ್ಲಿಂದ ಆಚೆ ರೋಡ್ ಇದೆ. ಇಲ್ಲಿ ಈಚೆ ಹಾಂ ಸರ್
ಎಲ್ಲಿವರೆಗೂ ಹೋಗ್ಬೇಕು ಗೊತ್ತಾ? ಅದು ಬೆಂಗಳೂರು ಆ, ಭೂ ದಾಖಲೆಗಳ ಇಲಾಖೆ ಐತಲ್ಲ, ಅಲ್ಲಿವರೆಗೂ ಹೋಗ್ಬೇಕು.
ಹಾಂ.
ಸೊ ಆಯ್ತಾ? ಸೊ ಅದಕ್ಕೆ ಸ್ಯಾಟಲೈಟ್ ಮ್ಯಾಪ್ ಎಲ್ಲ ತೆಗೆದು ಅಪ್ಲೋಡ್ ಮಾಡಿ ಕಳಿಸ್ಬೇಕು. ಸ್ವಲ್ಪ ಕೆಲಸ ದೊಡ್ಡದು, ಬಟ್ ಪ್ರೋಸೆಸ್ ಸ್ಟಾರ್ಟ್ ಮಾಡಿ ಆಯ್ತಾ? ಮ- ನಾವು ಕೆಲಸನೇ ಶುರು ಮಾಡ್ದಲ್ಲೇ ಆಗ್ಲಿಲ್ಲ ಆಗ್ಲಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಸ್ಟಾರ್ಟ್ ಮಾಡಿ ನೀವು.
ಸರ್ ಆಮೇಲೆ
ಆಗ್ಬೋದಾ?
ಓಕೆ ಸರ್ ಅರ್ಜಿ ಮಾಡಿ.
ಕಬಿನಿ ಮತ್ತೆ ಕೆ ಆರ್ ಎಸ್ ನೀರು ತುಂಬಿದೆ. ಇವಾಗ ಕೆರೆ ಹಳ್ಳಗಳಿಗೆಲ್ಲ ನೀರು ಬಿಡುವಂಗೆ ದುರಸ್ತಿಗಳು ಮಾಡಿಸ್ಬೇಕು ಮತ್ತೆ ಉತ್ತಮ ಬೆಳೆ ಬೀಜಗಳನ್ನ ಕೊಡಬೇಕು ಅಂತ ತಮ್ಮಲ್ಲಿ ಉತ್ತಮವಾದ ರೈತರಿಗೆ ಬಿತ್ತನೆ ಬೀಜಗಳನ್ನ ಕೊಡಬೇಕು ಅಂತ ದ- ಆ,
ಆಯ್ತು ಆಯ್ತು ಕೃಷಿ ಇಲಾಖೆನವ್ರಿಗೆ ನಾವು ಇನ್ಸ್ಟ್ರಕ್ಷನ್ ಕೊಡ್ತೀವಿ
ಹೌದು
ದಯವಿಟ್ಟು ತಾವು ತಿಳಿಸಿ ಒಂದು ರೈತರಿಗೆ ಒಂದು ಒಳ್ಳೇದು ಮಾಡಬೇಕು ಸರ್ ಈಗ.
ಆಯ್ತು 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 ಆಯ್ತು.
ಸರ್, ಇನ್ನೊಂದು ವಿಚಾರ, ಈಗ ರೈತರು ಕೆಲವು ಕಟಾವು ಮಾಡೋದು, ಕೆಲವು ದಲ್ಲಾಳಿಗಳು ಬಂದು ಸೇಲ್ ಆಗೋ ತನಕ ಅವರು ಒಂದು ಯಾವುದೋ ಒಂದು ಸ್ಥಳದಲ್ಲಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಸ್ಟಾಕ್ ಇಟ್ಕೊಳ್ಳೋದಕ್ಕೆ ಪ್ರತಿ ಹೋಬಳಿಲಿ ಉಗ್ರಾಣ ಅಂದ್ರೆ ವೇರ್ ಹೌಸ್ ಮಾಡೋದಕ್ಕೆ ಏನಾದ್ರು ಒಂದು ಅವಕಾಶ.
ಇವೆಲ್ಲ ಪಾಲಿಸಿ ಮ್ಯಾಟ್ರು, ದಯಮಾಡಿ ನೀವು ನನ್ನ ವ್ಯಾಪ್ತಿಗೆ ಬರಲ್ಲ. ಹಾಗಾಗಿ
ಡಿ ಸಿ ಬರುತ್ತಾ ಸರ್? ಡಿ ಸಿ ಅವ್ರು ಬರುತ್ತಾ?
ನೀವು ನೀವು ಕೃಷಿ ಇಲಾಖೆಯಿಂದ ಕೇಳಿ ನೋಡಿ, ಅವ್ರಿಗೇನಾದ್ರು ಅನುದಾನ ಇಟ್ಟು ಮಾಡ್ಲಿಕ್ಕೆ ಅವಕಾಶ ಇದ್ರೆ ಮಾಡ್ಕೊಡ್ತಾರೆ.
ಕೃಷಿ ಡೈರೆಕ್ಟರ್ ಕೇಳಿದ್ರೆ.
ಫಂಡ್ ಬೇಕು ಅದಕ್ಕೆಲ್ಲ. ಪಾಲಿಸಿ ಮಾಡಿ ನಾವು ಕೇಳಿ ಈ ಇದನ್ನ ನೀವು ಆ, ಸ್ವಲ್ಪ ಪೇಪರ್ನಲ್ಲೂ ಬರೀರಿ ಈ ಪಾವತಿ ಬಗ್ಗೆ. ನಮ್ಮ ಮನೆ ಮನೆಗೆಲ್ಲ ವಿಲೇಜ್ ಅಕೌಂಟೆಂಟ್ಸ್ ಬರ್ತಾರೆ ಇನ್ನ. ಸೊ ಅವ್ರಿಗೆ ಬಾಯಲ್ಲಿ ಹೇಳಿದೀವಿ ಅನ್ನೋದಕ್ಕೆ ಪ್ರೂಫ್ ಇರಲ್ಲ ಅದಕ್ಕೆ ತಿಳುವಳಿಕೆ ನೋಟಿಸು ಕೊಡಿ ಅಂತ ಹೇಳಿದೀನಿ. ಈ ತರ ಈ ಪಾವತಿ ಮಾಡ್ತಾ ಇದ್ದೀವಿ, ನಿಮ್ಮ ಮನೆಗೆ ಬರ್ತೀವಿ, ಇವತ್ತು ನೋಟಿಸ್ ತಗೊಳ್ಳಿ, ನಾ ನೆಕ್ಸ್ಟ್ ನೀವು ಆ, ವಂಶವೃಕ್ಷ ಮತ್ತೆ ಇತರೆ ದಾಖಲೆಗಳನ್ನ ರೆಡಿ ಮಾಡ್ಕೊಂಡು ಕೊಟ್ರೆ ನಾವು ನಿಮ್ದು ಪೌತಿ ಖಾತೆ ಮಾಡ್ಕೊಡ್ತೀವಿ ಅಂತ ಅವ್ರಿಗೆ ಒಂದು ತಿಳುವಳಿಕೆ ನೋಟಿಸು ಕೊಡ್ತಾ ಇದ್ದೀವಿ ಈಗ. ಆಯ್ತಾ? ನೀವು ಹೆಚ್ಚಿನ ಜನದಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಪೌತಿ ಖಾತೆಗಳು ಬಾಕಿ ಇದಾವೆ ಸೊ ಈ ಇದನ್ನ ಸರ್ಕಾರದ ಯೋಜನೆಯನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತೇಳಿ ನಾನು ಮಾಧ್ಯಮಗಳ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಭೌತಿಕತೆ ಮಾಡಿ ಏನಾಗಿದೆ ಅಂತ ಸರ್, ಈಗ ನಮ್ಮ ತಾತ, ನಮ್ಮ ತಂದೆ ಹೆಸರು ಶಿವಣ್ಣ, ನಮ್ಮ ತಾತನ ಹೆಸರು ವೀರಪ್ಪ. ಹಳೆ ಆಡಿಸಿಲ್ ಏನಾಗಿದೆ, ನಾಲ್ಕೈದು ಆಡಿಸಿಲ್ ನಾಲ್ಕು ಥರ ಹೆಸರುಗಳು ಹಾಕ್ಬಿಟ್ಟಿದೆ ನಮ್ಮ ತಾತನ ಹೆಸರು. ಈಗ ಅದು ಇದಾಗಲ್ವಲ್ಲ ಸರ್, ಹೊಂದಾಣಿಕೆ ಐತೆ ಎಲ್ಲ. ಒಂದು ವೀರಪ್ಪ ಇದೆ, ಒಂದು ಚಿಕ್ಕ ವೀರದೇವರು ಇದೆ, ಒಂದು ಡೆತ್ ಸರ್ಟಿಫಿಕೇಟ್ ಚಿಕ್ಕಮಲ್ಲಪ್ಪ ಅಂತ ಅವಾಗ ಕೂರಿಸ್ಬಿಟ್ಟಿದ್ದಾರೆ ಅದನ್ನ. ಇವಾಗ ಅದಕ್ಕೆ ಹೆಂಗ್ ಸರ್ ಹೇಳೋದು? ನಮ್ಮ ತಾತನ ಹೆಸರು ಮೂರ್ನಾಲ್ಕು ಹೆಸರಾಗಿದೆ ಒಂದ್ ಹೆಸರಿಗೆ.
ಈಗ ಅದನ್ನ ನೀವೇ ಸರಿ ಮಾಡ್ಬೇಕು.
ಈಗ ತಹಸೀಲ್ದಾರು ಮತ್ತೆ ವಿ ಎ ಮತ್ತೆ
ನೀವೇ ಸರಿ ಮಾಡ್ಬೇಕು ಈಗ
ನಮ್ಗೆ ಹೆಂಗ್ ಸರ್ ಗೊತ್ತಾಗಿದೆ ನಿಮ್ಗೆ ಕಾನೂನು ಚೌಕಟ್ಟು
ಆ, ಎಲ್ಲ ನೀವು ಸ್ಪಂದಿಸ್ಬೇಕು
ಅಲ್ಲ ನಿಮ್ ತಾತನ ಹೆಸರು ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ನಾನ್ ಸರಿ ಮಾಡಕ್ಕಾಗಲ್ಲ
ಸರ್ ನಾವು ಅವು ಅವರು ಈಗ ಅರವ ಅರವತ್ತು ಎಪ್ಪತ್ತು ವರ್ಷದಲ್ಲಿ ಆಗಿರ್ತದ
ಅಲ್ಲ ಅದು ಅಧಿಕಾರ ನಿಮ್ಗೆ ಇದೆಯಲ್ಲ ಸರ್.
ಹಾಗಾಗಿ ಭೂ ದಾಖಲೆಗಳಲ್ಲಿ ಹೆಸರುಗಳು ಏನೇನಿದಾವೆ ಅವನ್ನ ನೀವೇ ಸರಿ ಮಾಡ್ಕೊ ಬರ್ಬೇಕು, ಅದಕ್ಕೆ ಪ್ರೂಫ್ ಕೊಡ್ಬೇಕು ಸರಿ ಮಾಡ್ಕೊಡೋದಕ್ಕೆ ಫಾರ್ ಎಕ್ಸಾಂಪಲ್ ಈಗ
ನಾವ್ ಹೆಂಗ್ ಸರಿ ಮಾಡ್ಕೊಳತ್ತೆ ನೀವ್ ಸರಿ ಮಾಡಿ ಕೊಟ್ರೆ ತಾನೆ ನಮ್ಗೆ ಅಧಿಕಾರಿಗಳು.
ಸರ್ ಎಪ್ಪತ್ತು ವರ್ಷ ಆಗಿದೆ ನಮ್ಗೆ ಯಾವ್ದು ರೀತಿ ಸರ್ ಮಾಡೋದು ಸರ್?
ಈಗ ಇಲ್ಲಿ ಕೇಳು ನಿಮ್ ಯಾವ್ದನ್ನ ಸ್ಪೆಸಿಫಿಕ್ ಉದಾಹರಣೆ ಹೇಳಿದ್ರೆ ಹೇಳ್ತೀನಿ ನಾನು ರಫ್ ಆಗಿ ಕೇಳಿದ್ರೆ ಹೇಳಲಿಕ್ಕೆ ಆಗಲ್ಲ ಆಯ್ತಾ
ಸರ್ ನಮ್ದು ಹಂಗೆ ಚಿಕ್ಕುನ್ನೇಗೌಡ ಪುನ್ನೇಗೌಡ ಪುನ್ನಯ್ಯ ಮೂರಿದೆ ಸರ್.
ಈ ಚಿಕ್ಕ.